ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರಿ. ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ, ಎಲ್ಲ ನಮ್ಮ ಚಾನಲ್ಗಳನ್ನ ವೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದರೆ, ಇಡೀ ಮನೆಯೇ, ಇಡೀ ಫ್ಯಾಮಿಲಿನೇ ವಶೀಕರಣ ಮಾಡೋಂಥ ಒಂದು ಕೆಲಸ ಇದು. ಹೆಂಗಪ್ಪ ಅಂತಂದರೆ, ಇವೆಲ್ಲ ಗಿಡಮೂಲಿಕೆಗಳು ಇರ್ತಾವ. ಪ್ರತಿಯೊಂದು ಗಿಡಮೂಲಿಕೆನೂ ಹಾಕ್ಕೊಳ್ಬೇಕಾಗ್ತದ. ಗಿಡಮೂಲಿಕೆ ಇಲ್ಲದೆ ಯಂತ್ರ ಇಲ್ಲ, ಯಂತ್ರ ಇಲ್ಲದೆ ಗಿಡಮೂಲಿಕೆ ಇಲ್ಲ. ಪ್ರತಿಯೊಂದು ಅಮ್ಮನವ್ರ ಶಕ್ತಿ ಇಲ್ಲದೆ ಯಾವುದೇ ತಾಯ್ತ ಮಾಡೋಕ್ಕಾಗಲ್ಲ ಅಂತ ತಿಳಿಸುತ್ತಾ, ಪ್ರತಿಯೊಂದೂ ಬೇರು ಹಾಕ್ಬೇಕಾಗುತ್ತೆ, ಯಂತ್ರ ಬರಿಬೇಕಾಗುತ್ತೆ, ತಾಯ್ತ ಮಾಡಬೇಕಾಗುತ್ತೆ. ಪ್ರತಿ ಒಂದೂ ಈ ತಾಯ್ತದೊಳಗಡೆ ತುಂಬಿ ಮಂತ್ರೋಪದೇಶ ಮಾಡಿ ಬೇರು ಹಾಕಿ ಇವೆಲ್ಲ ಮಾಡಿದ್ರೆ ಮಾತ್ರ ಕೆಲಸ ಆಗ್ತದೆ ಅಂತ ಹೇಳುತ್ತಾ, ಇವತ್ತು ಇಡೀ ಫ್ಯಾಮಿಲಿ ವಶೀಕರಣ ಮಾಡೋದು. ಈ ಯಂತ್ರ ಬರೆದು ಅವ್ರ ಹೆಸರು ಬರೆದು ಬಿಟ್ಟು ತುಂಬಿಬಿಟ್ರೆ ಸಾಕು, ಅವ್ರು ಬಂದು ಕಾಲು ಹಿಡ್ಕಂತ ಕೆಲಸ ಮಾಡ್ತದೆ ಈ ಯಂತ್ರ. ಇದು ಎಷ್ಟು ಸಿಟ್ಟಿಗೆ ನಮ್ಮ ಮ್ಯಾಗ ಜಗಳ ಆಡ್ತಿದ್ರಂದ್ರೆ, ಈ ಯಂತ್ರ ಬರೆದ್ಬಿಟ್ಟು ತಾಯ್ತ ಹಾಕೊಂಡ್ರೆ ಶಾಂತಿ ಮಾಡುತ್ತದೆ, ಅವ್ರ ಸಿಟ್ಟು ಕಡಿಮೆ ಮಾಡ್ತದೆ. ಹಿಂದಕ್ಕೆ ರಾಜ ಮಹಾರಾಜರ ವಶ, ರಾಜರ ಸಿಟ್ಟು ಕಡಿಮೆ ಮಾಡಲ್ಲ ಯಂತ್ರ ಅಂತ ಇರ್ತದೆ ಇದು. ಇದು ಈ ಸಿಟ್ಟು ಕಡಿಮೆ ಮಾಡ್ತದೆ ಅವ್ರದ್ದು. ಇದು ಇದೇನು ಮಾಡ್ತದಪ್ಪ ಅಂತ ಯಂತ್ರ ಅಂದ್ರೆ, ಪ್ರತಿಯೊಬ್ಬರು ನಮ್ಮ ತಂಟೆಗೆ ಬರ್ಲಾರ್ದಂಗೆ ನೋಡ್ಕೊಂತದ. ಅವ್ರು ಎಂಥ ವೈರಿಗಳಾದ್ರೂ ನಮ್ಮ ತಂಟೆಗೆ ಬರ್ಲಾರ್ದಂಗೆ ನೋಡ್ಕೊಂತದ. ಇದು ಎಂಥ ವೈರಿಗಳಾದ್ರೂ ಇದ್ರೊಳಗಡೆ ಬರೆದು ಬಿಟ್ಟು ಇದನ್ನ ಇಟ್ಕೊಂಡ್ಬಿಟ್ರೆ ಸಾಕು, ಅವ್ರ ಬಾಯಿ ಬಂದ್ ಮಾಡ್ತದ, ಬಂದ್ ಮಾಡಿಬಿಡ್ತದೆ. ಅಂದ್ರೆ ವೈರಿಯ ಬಾಯಿ ಬಂದ್ ಮಾಡುವ ಯಂತ್ರ ಇದು. ಶತ್ರುನ ವಶೀಕರಣ ಮಾಡ್ತದೆ ಇದು. ಇದು ವಶೀಕರಣ ಮಾಡ್ತದೆ ಶತ್ರು. ಇಡೀ ಫ್ಯಾಮಿಲಿ ವಶೀಕರಣ ಮಾಡ್ಕೋಬೇಕಂದ್ರೆ ಇಷ್ಟು ಯಂತ್ರಗಳು ಬರಿಬೇಕಾಗ್ತದೆ. ಇಡೀ ಫ್ಯಾಮಿಲಿ ವಶೀಕರಣ ಮಾಡುವ ಯಂತ್ರ ಅಂದ್ರೆ ಹೇಳಲಾಗುತ್ತದೆ. ಮತ್ತೆ ಇದು ಬೇರುಗಳು ಹಾಕ್ಬೇಕಾಗ್ತದ, ಅದ್ರೊಳಗಡೆ ತಾಯ್ತದಾಗ ತುಂಬಕಾಗ್ತದ, ಎಲ್ಲ ಗಿಡದ ಗಿಡ ಮೂಲಿಕೆ ಬೇರು ಹಾಕ್ಬೇಕಾಗ್ತದ. ಈ ಯಂತ್ರಗಳು ಫ್ಯಾಮಿಲಿ ವಶೀಕರಣ ಮಾಡೋದು, ಇಡೀ ಒಂದು ಫ್ಯಾಮಿಲಿನೇ ನಾವು ಹೇಳ್ದಂಗೆ ಕೇಳಿ ಕೇಳ್ಕೊಂಡು ಇರಂಗ ಮಾಡುವಂಥ ಒಂದು ಯಂತ್ರ ಇದು ಅಂತ ತಿಳಿಸುತ್ತೆ. ಇಡೀ ಫ್ಯಾಮಿಲಿ ಯಂತ್ರ ಅಂತ ಹೇಳಲಾಗುತ್ತದೆ ಇದು. ಇಡೀ ಫ್ಯಾಮಿಲಿನೇ ನಮ್ಮ ನಮ್ಮ ಕೈವಶದಲ್ಲಿ ಇಟ್ಕೋಬಹುದು ಈ ಥರ ತಾಯ್ತದಾಗ ಮಾಡಿಬಿಟ್ಟು. ಅದಕ್ಕೆ ಫ್ಯಾಮಿಲಿ ವಶೀಕರಣ ಇದು. ಇದೇನೈತೆ ಇದು, ಮೈ ಒಳಗಡೆ ಆರಾಮಿಲ್ಲ ಅಂದ್ರೆ ಭಾಳ ಆರಾಮಿಲ್ದಂಗ ಆಗ್ತದ. ಏನು ಕೈ ಕಾಲ ಇರ್ತೇವ, ಒಟ್ಟ ಕುಂದ್ರಕ್ ಆಗ್ತಾ ಇಲ್ಲ, ತಲೆ ನೋಯ್ತದ, ಒಟ್ಟಿನಲ್ಲಿ ಮೈ ಕೈ ಬ್ಯಾನ್ ಆಗ್ತದ, ಒಂಥರ ಗ್ರಾ ಬಡ್ದವ್ರ ಆದಂಗ ಆತಾರ, ಒಂಥರ ದೆವ್ವ ಪೀಚೆ ಆಚೆ ಬಡ್ದವ್ರ ಥರ ಸಿಸ್ಟಮ್ ಆಗಿಬಿಟ್ಟಿರ್ತಾರ. ಅಂಥವ್ರಿಗೆ ಶಿವಶಕ್ತಿ ಅಂತ ಬರ್ತೈತಿ. ಪ್ರತಿ ಒಂದು ಯಂತ್ರ, ಈ ಶಿವಶಕ್ತಿ ಯಂತ್ರ ಅಂದ್ರೆ ಪ್ರತಿ ಒಂದನ್ನು ಕೆಲಸ ಮಾಡ್ತದೆ. ಸರ್ವ ಕಾರ್ಯ ಸಿದ್ಧಿ ಮತ್ತೆ ಸರ್ವ ರೋಗ ಸರ್ವ ರೋಗ ಎಲ್ಲ ಸರ್ವ ರೋಗನು ಬಿಟ್ಟೋಗಂತ ಒಂದು ಕೆಲಸ ಮಾಡ್ತದ. ಮತ್ತೆ ಇದು ವೀರಾಂಜನೇಯ ಅಂತಂದ್ರೆ ದುಷ್ಟ ಶಕ್ತಿಗಳು, ಪ್ರತಿಯೊಂದು ದುಷ್ಟ ಶಕ್ತಿಗಳು ನಮ್ಮ ಮೇಲೆ ಮೈ ಮೇಲೆ ಬರ್ಲಾರ್ದಂಗೆ ನೋಡ್ಕೊಂತದೆ ಯಂತ್ರ. ಮತ್ತೆ ಇದು ಏನಾದ ಸರ್ವರೋಗ, ನಿಮ್ಮ ಮೈ ಒಳಗಡೆ ಏನಿರ್ತದೆ ಸರ್ವ ರೋಗನ ನಿವಾರಣೆ ಮಾಡುವ ಯಂತ್ರ ಇದು. ಮತ್ತೆ ಇದು ದೆವ್ವ, ಭೂತ, ಪಿಚಾಚಿ, ಪ್ರತಿಯೊಂದು ದುಷ್ಟಶಕ್ತಿಗಳು ಅಂದರೆ ದೆವ್ವ, ಪೀಡೆ, ಪಿಚಾಚಿ ಇವೆಲ್ಲವನ್ನು ಮೈ ಮೇಲೆ ಬರ್ಲಾರ್ದಂಗ ಕಾಪಾಡುವನು ಒಂದು ಶಕ್ತಿ ಯಂತ್ರ ಇದು. ಮತ್ತೆ ಇದು ನೋಡಪ್ಪ, ಯಾವ್ದನ ಗ್ರಹ ಕಾಟ ಇತ್ತಪ್ಪ, ಗ್ರಹ ಕಾಟಗಿನ ಮೈ ಮೇಲೆ ಇತ್ತಪ್ಪ ಅಂದ್ರೆ ಗ್ರಹ ಕಾಟ ನಿವಾರಣೆ ಮಾಡ್ತದೆ. ಯಾವುದೇ ಗ್ರಹ ಕಾಟ ಇಲ್ಲ ಹತ್ಲಾರ್ದಂಗೆ ನೋಡಿಕೊಳ್ಳುವ ಈ ಯಂತ್ರ ಇದು. ಇದೇನ್ ಮಾಡ್ತದಪ್ಪ ಅಂತಂದ್ರೆ, ಹ್ಮ್ ಕೈ ಕಾಲ ಎರೆಕತ್ತಿತ್ತಂದ್ರೆ ಕೈ ಕಾಲ ಎರ್ಲಾರ್ದಂಗೆ ನೋಡ್ಕೊಂತದ ಇದು ಅಂತ. ಕೈ ಕಾಲು ಎಲ್ಲಾರ್ದಂಗೆ ಇದನ್ನ ಕಾಪಾಡ್ತದೆ ಇದು. ಕೈ ಕಾಲು ಎಲ್ಲಾರ್ದಂಗ, ಮೈಕೈ ಬೇನೆ ಆಗ್ಲಾರ್ದಂಗ ನೋಡ್ಕೊಂತದ ಈ ಯಂತ್ರ. ಮತ್ತೆ ಅದಲ್ಲದೆ ಅಮ್ಮನವ್ರಿಗೆ ಇದು ಒಂದು ಮಂತ್ರಿಸಿದೊಂದು ಲೋಬನ ಹಾಕ್ಕೋಬೇಕು ನಲವತ್ತೊಂದು ದಿನ. ಅಮ್ಮನವ್ರು ಭಂಡಾರ ಹಚ್ಕೋಬೇಕು. ಇದು ಸರ್ವ ನಾಗದೋಷ, ಪೀಡೆ, ಪಿಚಾಚಿ, ನವಗ್ರಹ, ಮತ್ತೆ ದುಷ್ಟಶಕ್ತಿಗಳು ಪ್ರತಿಯೊಂದನು ಈ ಇದು ಜಳಕ ಮಾಡಿ ಇದನ್ನ ನೀರನ್ನ ಹಾಕ್ಕೊಂಡು ಒಂದು ಐದು ದಿನ ಜಳಕ ಮಾಡಿಬಿಟ್ರೆ ಸಾಕು. ಪೀಡೆ, ಪಿಚಾಚಿ, ನವಗ್ರಹ, ಆ ಕಾಟ, ಈ ಕಾಟ, ದುಷ್ಟ ಕಾಟ, ಎಲ್ಲ ಕಾಟಗಳು ನಿವಾರಣೆ ಆಗ್ತದೆ. ದೆವ್ವ, ಪೀಡೆ, ಪಿಚಾಚಿ ಎಲ್ಲವನ್ನು ಕಾಪಾಡ್ತದೆ ಇದು. ಇದು ಇದೇ ಇವೆಲ್ಲ ಬೇರುಗಳು ಆ ತಾಯ್ತದೊಳಗಡೆ ಇದ್ರೊಳಗಡೆ ತುಂಬಿಟ್ಟು ಕಟ್ಕೊಂಡ್ಬಿಟ್ರೆ ಸಾಕು, ಇಡೀ ಫ್ಯಾಮಿಲಿ ವಶೀಕರಣ ಆಗುವಂಥ ಯಂತ್ರ ಇದು. ಜ್ವರ, ಮೇಕೈ ಬ್ಯಾನೆ, ಕೈ ಕಾಲಿರೋದು, ಪೀಡೆ, ಪಿಚಾಚಿ ಎಲ್ಲವನ್ನು ಕಂಟ್ರೋಲ್ ಮಾಡವು. ಇವೆರಡು ಯಂತ್ರಗಳನ್ನು ನಾನು ಎರಡು ತಾಯ್ತಗಳನ್ನು ಮಾಡ್ತಾ ಇದ್ದೀನಿ ಅಂತ ನಿಮಗೆ ತಿಳ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡು ತಾಯ್ತ ಮಾಡ್ತಾ ಇದ್ದೀನಿ. ಬೆಂಗಳೂರು ಕಡ್ಲೇಶ್ ನಮ್ಗೆ ಆರ್ಡರ್ ಬಂದದ, ನಾಳೆ ಕೊರಿಯರ್ ಮಾಡ್ಬೇಕು. ಅದ್ರಗೋಸ್ಕರನೇ ಇವತ್ತು ನಾನು ಹುಣ್ಣಿಮೆ ಇದೆಯಲ್ಲ, ತುಂಬಿದ ಹುಣ್ಣಿಮೆ ಸಲುವಾಗಿನೇ ಭಾಳ ಶಕ್ತಿ ಇರ್ತದಂತ ಇವತ್ತು ಇವೆರಡು ಆರ್ಡರ್ ಬಂದ ಮಾಡ್ತಾ ಇದ್ದೀನಿ.
ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿನದೇ ಮಿಡಿದಿದೆ. ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನಿಯ ಬಲವೋ. ಈ ಮಣ್ಣಿಗೂ
ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ ಆರು. ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ ನಮ್ಮ.
ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ.